ನಿಯಲ್ಲಿ ಪ್ರಕಾಶ್ ಮಿರ್ಜಿ ಅನ್ನುವರ ಮಗನಾದಂಥ ಅಶ್ವಿನಿನ್ ಪ್ರಕಾಶ್ ಮಿರ್ಜಿ ಸುಮಾರು ಇಪ್ಪತ್ತ್ಮೂರು ವರ್ಷ ವಯಸ್ಸು ಬೆಳಗಿನ ಸಮಯ ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆ ಮಧ್ಯದಲ್ಲಿ ಮನೆಯಲ್ಲಿ ಇದ್ದಾಗ ಅವರ ತಂದೆಯ ಲೈಸೆನ್ಸ್ ತೆಪ್ಸ್ ತುಂಬಿಂತ ಅವರೇ ಗಂಡನ್ನು ಹೊಡೆದುಕೊಂಡು ಸುಸೈಡನ್ನು ಮಾಡ್ಕೊಂಡಿರ್ತಾರೆ ಹೇಳಿ ಮಾಹಿತಿ ಬರುತ್ತೆ ಸೊ ಇಮಿಡಿಯೇಟ್ಲಿ ಬಿ ಎ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ ಬಟ್ ರೀಸಿನ್ ಪಾರ್ಡಿನೇಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಪೊಲೀಸ್ನವರಿಗೆ ಮಾಹಿತಿ ತಿಳಿದ ತಕ್ಷಣವೇ ನಮ್ಮ ಸೈಂಟಿಫಿಕ್ ಟೀಮ್ ಸ್ವಲ್ಪ ಆಫೀಸರ್ಸು ಫಿಂಗರ್ ಪ್ರಿಂಟು ಎಲ್ಲರೂ ಹೋಗಿ ತನಿಖೆಯನ್ನು ಕೈಗೊಂಡಿದ್ದಾರೆ ಬಾಡಿಯನ್ನು ಈಗಾಗಲೇ ಪೋಸ್ಟ್ ಮಾರ್ಟಮನ್ನು ಮಾಡಿ ಸಂಬಂಧಿಕರಿಗೆ ಅದನ್ನು ಹಸ್ತಾಂತರಿಸಲಾಗಿದೆ ಪ್ರಕರಣವನ್ನು ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ತಾರೆ ಕೈಗೊಳ್ಳಲಾಗುವುದು ಸೊ ಅವರ ಹೇಳಿರೋ ಪ್ರಕಾರ ಪ್ರಾಥಮಿಕ ಮಾಹಿತಿ ಆಧಾರದ ಪ್ರಕಾರ ಅವರು ಕಳೆದ ಒಂದರಿಂದ ಎರಡು ವರ್ಷದಿಂದ ಸ್ವಲ್ಪ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿದ್ರು ಹೇಳ್ತಾರೆ ಸುಮಾರು ಒಂದು ತಿಂಗಳ ಮುಂಚೆಯೂ ಕೂಡ ಅವರು ಅನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನುವಂಥ ಒಂದು ಮಾಹಿತಿ ಕಂಡು ಬಂದಿದೆ ಪ್ರತಿಯೊಂದು ಅಂಶವೂ ಕೂಡ ತನಿಖೆಯಲ್ಲಿ ಗೊತ್ತಾಗುತ್ತೆ